ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕವನ ಅಶೋಕ್. ಎಲ್ಲರೂ ಪ್ರತಿಯೊಬ್ಬರು ಮೆಸೇಜ್ ಮಾಡ್ತಿರೋದು ಒಂದೇ, ಕ್ಲಾರಿಟಿ ವಿಡಿಯೋ ಕೊಡಿ, ಕ್ಲಾರಿಟಿ ವಿಡಿಯೋ, ಏನಾಯಿತು ಅಲ್ಲಿ ನಿಮಗೆ, ಯಾಕಾಯಿತು ಅಂತ ಕೇಳ್ಕೊಂಡು ಬರ್ತಿದ್ದೀರಾ. ನಾವು ಇದೇ ತಿಂಗಳು ಹದಿಮೂರನೇ ತಾರೀಕು ಸಂಖ್ಯೆ ಧರ್ಮಸ್ಥಳದಲ್ಲಿರೋ ಲಾಡ್ಜ್ನ ಬುಕ್ ಮಾಡ್ಕೊಂಡಿದ್ವಿ. ಹದಿಮೂರು ಹದಿನಾಲ್ಕನೇ ತಾರೀಕಿಗೆ, ಯಾವತ್ತು ನಾಲ್ಕನೇ ತಾರೀಕು ಬುಕ್ ಮಾಡಿದ್ದೆ ನಾನು. ನಾಲ್ಕು ರೂಮ್ನ ಬುಕ್ ಮಾಡ್ಕೊಂಡಿರ್ತೀನಿ. ಯಾಕೆ, ನಮ್ಮನೆ ಮದುವೆ ಕಾರ್ಯ ಆಯಿತು, ಸೊ ಹಂಗಾಗಿ ನಾನು ನಾಲ್ಕು ರೂಮ್ನ ಬುಕ್ ಮಾಡಿದ್ದೆ. ಚೆಕ್ಇನ್ ಕೂಡ ಆದೆ. ಚೆಕ್ಇನ್ ಆದಾಗ ಅವ್ರು ಒಂದು ಮಾತು ಹೇಳ್ತಾರೆ, ಮದುವೆಗ ಇದು ರೂಮು ಅಂತ ಕೇಳಿದ್ರು ನನ್ನ ಹತ್ರ. ಹೌದು ಸರ್, ಮದುವೆಗೆ ರೂಮ್ ಬುಕ್ ಮಾಡಿರೋದು ನಾವು ಅಂತ ಹೇಳಿದೆ. ಅವ್ರು ಒಂದು ಮಾತು ಹೇಳ್ತಾರೆ, ಏನು ಅವ್ರದ್ದು ರೂಲ್ಸ್ನ ನಮಗೆ ಹೇಳ್ತಾರೆ, ಇಲ್ಲಿ ಯಾವುದೇ ಥರ ಶಾಸ್ತ್ರ ಮಾಡಂಗಿಲ್ಲ ನೀವು ಅಂತ. ನಾವು ಅದೇ ಥರ ನಾನು ಅವರಿಗೆ ರಿಪ್ಲೈ ಕೊಟ್ಟಿದ್ದೀನಿ. ಆ ವಿಡಿಯೋನ ಅವ್ರನ್ನೂ ಹಾಕಕ್ಕೆ ಹೇಳಿ, ನಾನು ರಿಪ್ಲೈ ಕೊಟ್ಟಿಲ್ಲ ಅಂದರೆ ಏನಂತ, ನಾವು ಆಲ್ರೆಡಿ ನಾವು ಇದನ್ನ ಮಾಡಿದ್ದೀವಿ, ಶಾಸ್ತ್ರನ ಮುಗಿಸಿದ್ದೀವಿ, ನಮ್ದು ಒಂದೇ ಬಾಕಿ ಇರೋದು ತಾಲಿ ಕಟ್ಟ ಶಾಸ್ತ್ರ ಒಂದೇ, ಅದಕ್ಕೋಸ್ಕರ ನಾವು ಶಿವಪಾರ್ವತಿ ಕೃಪಾ ಕನ್ವೆನ್ಷನ್ ಹಾಲ್ನ ಬುಕ್ ಮಾಡ್ಕೊಂಡಿದ್ದೀವಿ ಸರ್ ಅಂತ ಹೇಳ್ಬಿಟ್ಟು, ನಾಲ್ಕು ರೂಮ್ ಇವಾಗ ಸದ್ಯ ಕೊಡಿ, ಇನ್ನು ಎಕ್ಸ್ಟ್ರಾಸ್ ರೂಮ್ ನಮಗೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಂದ ಚೆಕ್ ಇನ್ ಆಗ್ತೀನಿ. ನಾಲ್ಕು ರೂಮ್ ಕೊಡ್ತಾರೆ, ಯಾವುದು one eighty seven, one eighty eight, one eighty nine and one seventy eight number ರೂಮ್ಗಳದ್ದು key ನಮ್ಮ ಕೈಲಿ ಕೊಡ್ತಾರೆ. ಆ ಕೀನ ಈಸ್ಕೊಂಡು ನಾವು ಲಾಗಿ ಚೆಕ್ ಇನ್ ಆದ್ವಿ. ಚೆಕ್ ಇನ್ ಆದಮೇಲೆ ಮತ್ತೆ ಚೆಕ್ಔಟ್ ಆಗೋಕ್ಕೆ ಹದಿನಾಲ್ಕನೇ ತಾರೀಕು ಒಂದು ಐವತ್ತೈದು ಸಮಥಿಂಗ್ ಒಂದು ನಲವತ್ತೈದರಲ್ಲಿ ನಾನು ಚೆಕ್ಔಟ್ ಆಗೋಕ್ಕೆ ಅವ್ರ ರಿಸೆಪ್ಷನ್ ಹತ್ರ ಹೋಗ್ತೀನಿ. ಹೋದಾಗ ಏನಾಗುತ್ತೆ, ಅವ್ರು ನನಗೆ ಹೇಳ್ತಾರೆ ಓಪನ್ ಮಾಡಿ ನಾವು ಕೂಪನ್ ಕೊಡಬೇಕು, ಅದು ನೋಡಿಬಿಟ್ಟು ಅಂತ ಹೇಳ್ತಾರೆ. ಸರಿ ಸರ್ ಆಯಿತು ಬನ್ನಿ ಓಪನ್ ಮಾಡಿ ತೋರಿಸ್ತೀವಿ ನಾವು ಅಂತ ಹೇಳ್ತೀವಿ. ನಮ್ಮದು ತಪ್ಪಿದ್ದಿದ್ದಿದ್ರೆ ನಾವು ಓಪನ್ ಮಾಡಿ ತೋರಿಸ್ತೀನಿ ಅಂತ ನಾವು ಹೇಳೋಕ್ಕೆ ಹೋಗ್ತಿರ್ಲಿಲ್ಲ. ಇವಾಗ ಹೋದೆ, ಅಲ್ಲಿ ಹೋದಾಗ ಏನಾಯಿತು, ಓಪನ್ ಮಾಡಿ ನಾನು ಎಲ್ಲ ರೂಮ್ಗಳದ್ದು ಓಪನ್ ಮಾಡ್ಕೊಂಡು ಬಂದೆ. ಅಲ್ಲಿ ರೂಮ್ ಬಾಯಿ ಬಂದರು. ಬಂದಾಗ ಏನಂದ್ರು, ಇಲ್ಲಿ ಗಲೀಜಾಗಿದೆ, ಯಾಕೆ ಈ ಥರ ಎಲ್ಲ ಮಾಡಿದ್ದೀರಾ ಅಂತ ಕೇಳಿದ್ರು. ಸರ್ ನಾವು ಹೇಳಿದ್ವಿ, ಸರ್ ಮದುವೆ ಮನೆ ಅಂದಮೇಲೆ ಒಂದು ಪೇಪರು, ಒಂದು ಹೂವು, ಒಂದು ಬಾಟಲ್ ಬಿದ್ದೇ ಬಿದ್ದಿರುತ್ತೆ. ನೀವು ಎಲ್ಲರೂ ಒಂದು ಥಿಂಕ್ ಮಾಡಿ, ಒಂದು ಮದುವೆ ಮನೆ ಅಂತ ಅಂದಮೇಲೆ ಒಂದು ಪೇಪರ್ ಬಿದ್ದಿರಲ್ವ ಗುರು, ಬಿದ್ದೇ ಬಿದ್ದಿರುತ್ತೆ. ಒಂದು ಪೇಪರ್ ಆಗಲಿ ಒಂದು ಇದಾಗಲಿ ಬಿದ್ದಿರುತ್ತೆ. ಡಸ್ಟ್ಬಿನ್ ಕೂಡ ಇತ್ತು, ನಾವಿಲ್ಲ ಅಂತ ಹೇಳಲ್ಲ. ಅದನ್ನು ಯಾವ ರೀತಿ ಹೇಳ್ತೀರಾ ನೀವೆಲ್ಲರೂ? ಮೇಡಮ್ ಈ ಥರ ಬಿದ್ದಿದೆ ಎತ್ತಾಕಿ, ಇಲ್ಲ ಮೇಡಮ್ ಅನ್ನೋಕೆ ನಿನ್ನ ಕೈಲಿ ಆಗಲ್ಲ ಅಂತ ಅಂದರೆ ಇಲ್ಲಿ ಬಿದ್ದಿದೆ, ನೀವು ಅದನ್ನ ಕ್ಲೀನ್ ಮಾಡಬೇಕಿತ್ತಲ್ವಾ, ಹೋಗಿ ಬನ್ನಿ ಈ ಥರ ಮಾತಾಡ್ತೀರಾ ಹೊರ್ತು, ಏಯ್ ಇದನ್ನ ಯಾಕೆ ಹಿಂಗೆ ಮಾಡಿದ್ದೀರಾ, ಕ್ಲೀನ್ ಮಾಡಿ ಕೊಟ್ಟೋಗಿ, ಇಲ್ಲ ಫೈನ್ ಕಟ್ಟಬೇಕಾಗುತ್ತೆ. ಅದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ, ಇಡೀ ಪ್ರೂಫ್ನ ನಾನು ಹೇಳ್ ಇಡ್ತೀನಿ, ಎಲ್ಲಿಡಬೇಕು ಅಲ್ಲಿ ನಾನು ಪ್ರೂಫ್ನ ಇಡ್ತೀನಿ. ನಾವು ರಿಪ್ಲೈ ಕೊಟ್ಟಿದ್ದು ಏನು ಅಂತ ಅಂದರೆ, ಏನೋ ಸರ್ ನಾವು ನಾನು ಬಂದು ಕೇಳ್ತೀನಿ, ನಮ್ಮ ಅಪ್ಪ ಅಮ್ಮ ಮೇಲೆ ಇವನು ರೈಸ್ ಆಗ್ತಿರ್ತಾನೆ, ವಾಯ್ಸ್ ರೈಸ್ ಮಾಡ್ತಿರ್ತಾನೆ, ನಾನು ಬಂದು ಕೇಳ್ತೀನಿ, ಸರ್ ಯಾವ್ದಾದ್ರು ರೂಲ್ಸ್ ಬುಕ್ಕಲ್ಲಿ ನೀವು ಬರ್ದಿಟ್ಟಿದ್ದೀರಾ, ಇದೆಲ್ಲದು ನಾನೇ ಕ್ಲೀನ್ ಮಾಡಿ ಕೊಟ್ಟು ನಿಮಗೆ ಲಾಕ್ ಮಾಡಿ ಕೊಟ್ಟು ಹೋಗ್ಬೇಕಂತ ನೀವು ಬರ್ದಿದ್ದೀರಾ ಸರ್, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ನೀನು ತಾನು ಅಂತ ಮಾತಾಡಬೇಡ, ನೀವು take respect and give respect ಅಂತ ನಾನು ಒತ್ತಿ ಒತ್ತಿ ಹೇಳಿದ್ದೀನಿ. ಆ ರೆಕಾರ್ಡ್ನ ನೀವು ಬಿಡ್ತಿಲ್ಲ. ಯಾಕೆ ಬಿಡ್ತಿಲ್ಲ ನೀವು? ನಾವಿವಾಗ ನಾನು ಫೋನ್ ಮಾಡಿದೆ, ನಮ್ಮ ಅಣ್ಣನ ಕರೆಸ್ದೆ, ಒಂದು ಹುಡುಗಿ ಅವ್ರ ಅಣ್ಣಂದಿರ್ನ ಕರೆಸ್ತಿದ್ದ ಕರೆಸ್ತಿದ್ದಾಳೆ ಅಂತಂದ್ರೆ ನೀನಂತ ಕೆಲಸ ಅಲ್ಲಿ ಏನ್ ಮಾತಾಡ್ದೆ? ಸುಮ್ ಸುಮ್ನೆ ಯಾವ್ದೇ ಉಜ್ ಹುಡುಗಿಗೆ ಹುಚ್ಚಿಡ್ದಿಲ್ಲ ಇಲ್ಲಿ.
ಒಂದ್ ಅಣ್ಣಂದಿರ್ನ ಕರೆಸ್ತಿದ್ದೀನಿ ಒಳಗಡೆಗೆ, ಇವನು ನೀನ್ ಏನ್ ಮಾತಾಡ್ದೆ, ಏಯ್ ಅಲ್ಲಿ ಕ್ಲೀನ್ ಮಾಡು ಸುಮ್ಮನೆ ನೀನು ಅಂತ ಅಂದ್ರೆ ಕ್ಲೀನ್ ಮಾಡಕ್ ನಾನು ನಿನ್ನ ಮನೆ ಕೆಲ್ಸದವಳಾಗಿದ್ನ? ನಾನು ಅಲ್ಲಿ ಕೇಳಿದೇನು ನಿನ್ನ ಹತ್ರ? ಸರ್ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ಮಾತಾಡು, ನೀನೇನಾದ್ರೂ ನೀನು ಈ ತರ ಮಾತಾಡಿದ್ರೆ ನಾನು ಮಾತಾಡ್ಬೇಕಾಗುತ್ತೆ, ಅದ್ ನಮ್ ಕಡೆ ಇದಿಲ್ಲ, ಹೋಗಿ ಬನ್ನಿ ಅಂತ ಹೇಳು, ಇಲ್ಲಿ ಮಾಡ್ಬಿಟ್ಟು ಹೋಗಿ ಅಂತ ಅಂದಿದ್ರೆ ಮುಗ್ದೋಗ್ತಿತ್ತು. ಅದ್ ಬಿಟ್ಬಿಟ್ಟು ಏಯ್ ನೀನ್ ಮಾಡು ಸುಮ್ಮನೆ ಅಲ್ಲಿ ಬಾಯಿ ಮುಚ್ಕೊಂಡು ಅಂತ ಅಂದ್ರೆ ಯಾರ್ರೀ ಕೇಳ್ತಾರೆ? ನಮ್ಮ ಅಣ್ಣಂದಿರ್ನ ಕರೆಸ್ತೆ ಯಾವ್ದೇ ಅಪ್ಪನ ಮುಂದೆ ಏಯ್ ನೀನ್ ಮಾಡೆ ಅಂತ ಅಂದ್ರೆ ಸುಮ್ನಿರ್ತಾರ ಅಪ್ಪ ಯಾವನಾದ್ರೂನು? ಮನೇಲಿ ನಮ್ಮ ಅಪ್ಪ ಆದವ್ರೆ ಒಂದ್ ಮನೇಲಿ ಹೇಳಲ್ಲ, ಹೋಗಮ್ಮ ನೀನ್ ಕೆಲ್ಸ ಅಲ್ಲಿ ಒಂದ್ ಸ್ವಲ್ಪ ನೋಡೋದೇನ್ ಕೆಲ್ಸ ಅಂತ ಹೇಳ್ತಾರೆ ಹೊರ್ತು ಏಯ್ ನೀನ್ ಮಾಡೆ ಅಂತ ಯಾರ ಅಪ್ಪಂದಿರು ಹೇಳಲ್ಲ. ಅಪ್ಪನ್ ಮುಂದೆ ಬಂದ್ಬಿಟ್ಟು ನೀನ್ ಮಾತಾಡ್ದಲ್ಲ, ಯಾವ ಅಪ್ಪ ಸುಮ್ನಿರ್ತಾರೆ? ಯಾವ್ದೇ ಜಗಳ ಆಗ್ಬೇಕಂದ್ರುನು ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ ಸೌಂಡ್ ಆಗೋದು. ಹಂಗೆ ಯಾವ್ದೇ ಜಗಳ ಆಗ್ಬೇಕಂದ್ರುನು ಆಪೋಸಿಟ್ ಪರ್ಸನ್ ಏನೋ ಒಂದ್ ಮಾತಾಡಿರ್ತಾನೆ, ಆ ವಿಡಿಯೋನ ನೀನು ಇಡು, ನೀನೇನ್ ಮಾತಾಡ್ದೆ ಅಂತ ನೀನ್ ಇಡು. ನಮ್ದು ತಪ್ಪಿದ್ರೆ ನಾವು ಅಗ್ರಿ. ನಾನು ಅಲ್ಲೂ ಪ್ರತಿ ಸತಿನೂ ಕೇಳಿದ್ನಲ್ಲ, C C T V camera open ಮಾಡಿದ್ರಿ ನಂಗೆ ಫುಟೇಜ್ ತೋರಿಸ್ರಿ ಸರ್, ನೀವು ಫುಟೇಜ್ ತೋರಿಸಿ, ಅದರಲ್ಲಿ ನಂದು ತಪ್ಪಿತ್ತು ಅಂತ ಅಂದ್ರೆ ನಾನು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಟ್ಟು ಹೋಗ್ತೀನಿ ಇಲ್ಲಿ ಅಂತ ಕೇಳಿದೆ. ನೀವ್ ಯಾಕೆ ಅಲ್ಲಿ ಓಪನ್ ಮಾಡ್ಲಿಲ್ಲ? ನಿಮ್ ನೀವಲ್ಲಿ ಓಪನ್ ಮಾಡ್ಲಿಲ್ಲ, ಹೋಗಿ ಮೇಡಮ್ ಹೋಗಿ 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 ಅಂತ ಹೇಳ್ಕೊಂಡ್ ಬಂದ್ರಿ ಬಿಟ್ರೆ ಇವಾಗ ಎತ್ತಿ ಹಿಡಿತಿದ್ದೀರಲ್ಲ, ಇಲ್ಲೂ ಸಲದ್ನ ವಿಡಿಯೋಗಳನ್ನ ಹಾಕ್ತಿದ್ದೀರಾ, ಅರ್ಶಿನ ಶಾಸ್ತ್ರ ಮಾಡಿದೀರಾ, ಅದು ಶಾಸ್ತ್ರ ಮಾಡಿದೀರಾ ಅಂತ ಹಾಕ್ತಿದ್ದೀರಾ. ಅರ್ಶಿನ ಶಾಸ್ತ್ರ ನಾವಲ್ಲಿ ಮಾಡಿಲ್ಲ, ಮಾಡಿದ್ರೆ ನೀನ್ ಇಡೀ ಪ್ರೂಫ್ನ ನೀಟಾಗಿಡು. ಯಾವ್ದೋ ನೀನ್ ಅರ್ಶಿನ ಆಯ್ತಪ್ಪ ನಾವ್ ಮಾಡಿದೀವಂತ ನೀನ್ ಹೇಳ್ತಿದ್ಯಾ, ಓಕೆನಾ? ನಾವ್ ಎಷ್ಟ್ ಗಂಟೆಗೆ ನಿನ್ನ ಹತ್ರ ಜಗಳ ಸ್ಟಾರ್ಟ್ ಆಗಕ್ಕೆ ಒಂದ್ ಗಂಟೆ ಐವತ್ ನಿಮಿಷದಿಂದ ಹಿಡಿದು ಎರಡೂವರೆವರೆಗೂ ಇಡು. ಆಫ್ಟರ್ ಟೂ ಅವರ್ಸ್ ಏನ್ ನಡೆದೈತಲ್ಲಿ ಆ ವಿಡಿಯೋ ಫುಟೇಜ್ನ ನೀನ್ ನನ್ನ ಮುಂದೆ ಇಡು. ನಂದು ತಪ್ಪಿತ್ತು, ನನ್ನ ಫ್ಯಾಮಿಲಿ ಕಡೆಯಿಂದ ತಪ್ಪಿತ್ತು ಅಂದ್ರೆ ನಾವು ನಿಮಗೆ ತಲೆ ಬಾಗಿಸ್ತೀವಿ, ನಾವು ತಲೆ ಬಾಗ್ಸಲ್ಲ ಅಂತ ಹೇಳ್ತೀನಿ. ನಾನು ಅಲ್ಲೂ ನಾನು ಪ್ರತಿ ಸತಿ ಹೇಳಿದೀನಿ, C C T V camera open ಮಾಡಿ ಅಲ್ಲಿ ಏನಾಗಿದೆ ಅನ್ನೋದನ್ನ ಅವ್ರ ಕೈಲಿ ತೋರಿಸಿ ಅಂತ. ಬಟ್ ನೀವು ಅದನ್ನ ಮಾಡಕ್ ರೆಡಿ ಇಲ್ಲ. ನೀವು ನಾವು ಕೈ ಮಾಡಿದ್ನ ತೋರಿಸ್ತಿದ್ದೀರಾ, ನಾವ್ ಇದು ಮಾಡಿದ್ನ ತಳ್ಳಿದ್ರು, ಹೊಡಿಯಕ್ ಬಂದ್ರು, ಕೈ ಮಾಡಕ್ ಬಂದ್ರು, ಅವ್ರ ಅಣ್ಣಂದಿರ್ ಬಂದ್ರು, ಇದು ಬಂದ್ರು ಅಂತ ಹೇಳ್ತಿದ್ರು. ಅಣ್ಣಂದಿರ್ ಯಾಕ್ರಿ ಬಂದ್ರು, ಯಾಕ್ರಿ ಕೈ ಮಾಡಿದ್ರು ನಿನ್ ಮೇಲೆ, ಯಾಕೆ ಕೈ ಮಾಡಕ್ ಬರ್ತಿದ್ದಾರೆ ನಿನ್ ಮೇಲೆ? ನೀನ್ ಏನಂದೆ ನೀನು ನನಗೆ? ಫಸ್ಟ್ ನೀನು ಹೋಗಿ ತಾನೇ ಬಾರೆ ಅಂದಿದ್ದಕ್ಕೆ ಬಂದಿದ್ದು. ಯಾವ್ದೇ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಲ್ಲ ಅಂದ್ರೆ ವಾಯ್ಸ್ ರೈಸ್ ಮಾಡ್ಬೇಕಾಗುತ್ತೆ. ಸುಮ್ ಸುಮ್ನೆ ಇಲ್ಲಿ ಯಾರು ನಿಮ್ಮ ಹತ್ರ ವಾಯ್ಸ್ ರೈಸ್ ಮಾಡ್ಕೊಂಡು ನಿಮ್ ಕೈಯಲ್ಲಿ ಜಗಳ ಆಡಕ್ ಬಂದಿಲ್ಲ. ನಾವಲ್ಲಿ ಬಂದಿದ್ದು ಶುಭ ಕಾರ್ಯ ಮಾಡಕ್ಕೆ, ನನ್ ಮನೆ ಖುಷಿನ ನೋಡಕ್ ಬಂದಿದ್ದು ಬಿಟ್ರೆ ನಿನ್ನ ಹತ್ರ ಜಗಳ ಆಡ್ಬೇಕು, ನಿನ್ನ ಹತ್ರ ಕಿತ್ತಾಡ್ಬೇಕು ಅಂತ ನಾವು ಬಂದಿರ್ಲಿಲ್ಲ. ನೀವಿಲ್ಲಿ ಅಪಪ್ರಚಾರ ಮಾಡ್ತಿದ್ದೀರಾ, ಏನೋ ಕಿತ್ಲಾಡಕ್ಕೆ ಬಂದಿದ್ರು, ಇವ್ರು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ಕೊಂಡ್ ಬರ್ತಿದ್ದೀರಾ. ಓಕೆ, it's okay. ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ನೀನ್ ಫುಲ್ ಫುಟೇಜ್ನ ಇಡು, ನೀನ್ ಏನಂದೆ ಅನ್ನೋದನ್ನ ಇಡು. ನಂದು ತಪ್ಪಿತ್ತಂದ್ರೆ ನಾನು ಬಂದು ನಾನು ಕ್ಷಮೆ ಕೇಳಕ್ ರೆಡಿ, ನಿನ್ ತಪ್ಪನ್ನ ನೀನ್ ಒಪ್ಕೊಳಕ್ ರೆಡಿ ಆಗಿರು. ಆ ವಿಡಿಯೋ ಫುಲ್ ವಿಡಿಯೋ ಇಡು, ನನ್ ತಪ್ಪಿತ್ತಂದ್ರೆ ಎಲ್ಲೇ ಯಾರೇ ಏನೇ ಕೇಳಿದ್ರು ನಾನು ಕ್ಷಮೆ ಕೇಳೇ ಕೇಳ್ತೀನಿ. ಅವಾಗ ನಂದು ತಪ್ಪಿತ್ತು ಅಂದ್ರೆ ಫಸ್ಟ್ ಜಗಳ ಕೆಣಕೊಂಡ್ ಬಂದಿದ್ದೆ ನೀನು. ಯಾವುದೇ ಜಗಳ ಆಗ್ಬೇಕಂದ್ರೂ ಆಪೋಸಿಟ್ ಪರ್ಸನ್ ಏನೋ ಒಂದ್ ಅಂದಿರ್ತಾನೆ ಬಿಟ್ರೆ ಯಾರು ಸುಮ್ ಸುಮ್ನೆ ಜಗಳ ಕೆಣಿಕೊಂಡು ಹೋಗಲ್ಲ ಇಲ್ಲಿ.
ಫುಲ್ ವಿಡಿಯೋನ ಇಟ್ಬಿಟ್ಟು ನೀನು ಮಾತಾಡು, ಅರ್ಧ ಬರ್ಧ ಇಟ್ಬಿಟ್ಟು ಮಾತಾಡಬೇಡಿ. ಇಲ್ಲಿ ಶಾಸ್ತ್ರ ಮಾಡಿದ್ರು ಆ ಪಾಪ ಅಮಾಯಕ ಸಿಬ್ಬಂದಿ ಮೇ ಏನೋ ಕೆಲ್ಸದವನ ಮೇಲೆ ಇದು ಮಾಡ ಅಪ ಏನೋ ದೌರ್ಜನ್ಯ ಮಾಡಕ್ಕೆ ಬಂದಿದ್ರು ಈ ಜನ, ಅದು ಇದು ಅಂತ ಹೇಳ್ತಿದ್ದೀರಾ. ಈ ನ್ಯೂಸ್ ಚಾನೆಲ್ಗಳು ಹಾಕೊಂಡು ರುಬ್ತಿದ್ದೀರಾ. ಹಾಕೊಳ್ರಿ ನೀವು, ಫುಲ್ನ ಹಾಕ್ರಿ. ನೀವು ಯಾವುದೇ ನ್ಯೂಸರ್ ಹಾಕ್ತೀರಾ ಫುಲ್ ವಿಡಿಯೋ ಹಾಕ್ರಿ. ನೀವು ಬೇಡ ಅನ್ನಲ್ಲ, ಫುಲ್ ವಿಡಿಯೋ ಹಾಕ್ರಿ. ತಪ್ಪಿತ್ತಂದ್ರೆ ನಾವು ತಲೆ ಬಾಗಿಸ್ತೀವಿ. ಅದ್ ಬಿಟ್ಬಿಟ್ಟು ಇಲ್ಲಿ ಸಲದನ್ನ ಅಪಪ್ರಚಾರ ಮಾಡಬೇಡಿ. ಫುಲ್ ವಿಡಿಯೋ ಹಾಕ್ರಿ, ನಾವೆಲ್ಲದಕ್ಕೂ ರೆಡಿ. ನೀವೇನ್ ಕ್ಷಮೆ ಕೇಳು ಅಂತೀರಾ, ಕೇಳಕ್ ರೆಡಿ. ನಂದು ತಪ್ಪಿತ್ತಂದ್ರೆ. ತಪ್ಪಿಲ್ಲ ಅಂದ್ರೆ ನಿಮ್ ಕಡೆಯಿಂದ ಏನ್ ಮಾಡ್ತೀರಾ ಮಾಡಿ. ತಪ್ಪು ನಾನ್ ಬಂದು ನೀವು ಕ್ಷಮೆ ಕೇಳಿ ನನ್ನ ಅಂತ ನಾನು ಕೇಳಲ್ಲ. ನನಗ್ ಬೇಕಿರೋ ನಿಮ್ ತಪ್ಪನ್ನ ಒಪ್ಕೊಳ್ರಿ. ಈ ಸಂಕೇತ್, ಈ ಹೋಟೆಲ್ ಅಷ್ಟು ಹೊತ್ತು ಇಲ್ದ ಹೋದ್ರೆ ನಾನು ಪ್ರತಿ ಸತಿ ಕೇಳ್ತೀನಿ, ಇಲ್ಲಿ ಮ್ಯಾನೇಜರ್ ಯಾರು ಅಂದಾಗ ಯಾಕಾರ್ರಿ ಯಾಕೋ ಆಚೆ ಬರ್ಲಿಲ್ಲ? ಆ ನಾಲ್ಕು ಜನ ಗುಂಡ್ರುಗೂಳಿಗಳಂಗೆ ನುಗ್ಬಿಟ್ರಿ. ನೀವು ಮಾಡಿದೆಲ್ಲ ಸರಿ ಅನ್ನೋ ತರ ಮಾತಾಡ್ತೀರಾ. ನೀವು ಕೈ ತೋರಿಸಿ ಮಾತಾಡೋದು ಸರಿ, ನಾವು ಕೈ ತೋರಿಸಿ ಮಾತಾಡಿದ್ದು ನಮ್ಮ ಅಣ್ಣಂದಿರ್ ಬಂದಿದ್ದು ತಪ್ಪ? ಹಂಗಾರೆ ನೀವು ಮಾಡಿದ್ದೇನು? ನೀವು ಮಾಡಿದೆಲ್ಲ ಸರಿನಾ? ಕರೆಕ್ಟಾಗಿ ಫುಲ್ ಫುಟೇಜ್ನ ಇಟ್ಬಿಟ್ಟು ವಿಡಿಯೋನ ಕ್ಲೀನಾಗಿ ಹಾಕು. ನೀನು ಅಪ್ಪನಿಗೆ ಹುಟ್ಟಿದ್ರೆ ನೀನು ಅರ್ಧ ಬರ್ಧ ವಿಡಿಯೋ ಹಾಕ್ಬಿಟ್ಟು ಮಾತಾಡಬೇಡಿ. ಫುಲ್ ವಿಡಿಯೋ ಹಾಕ್ರಿ ನೀವು. ಇವತ್ತು ನೋಡ್ತೀನಿ ನಾನು, ನಂದು ತಪ್ಪಿತ್ತಂದ್ರೆ ನಾನು ಎಲ್ಲಿ ಬಂದು ಕ್ಷಮೆ ಕೇಳೋಕ್ಕೂ ನಾನು ರೆಡಿ.